ವಿಡಿಯೋ ನೋಡೋಕೆ ಮುಂಚೆ ಪ್ಲೀಸ್ ಒಂದು ಲೈಕನ್ನು ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಯ್, ನಮಸ್ಕಾರ. lakshmibaramma ಧಾರಾವಾಹಿಯ ಸಂಚಿಕೆ 488ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಸತ್ತೋಗಿದ್ದಾಳೆ ಅಂದ್ಕೊಂಡ್ಬಿಟ್ಟು ಪ್ರತಿಯೊಬ್ಬರು ಕೂಡ ಇಲ್ಲಿ ನಿಂತ್ಕೊಂಡು ಹೇಳ್ತಾ ಇರ್ತಾರೆ. ಸುಪ್ರೀತಾ, ವೈಷ್ಣವ್, ಕಾವೇರಿ, ಕೃಷ್ಣ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ಇಲ್ಲಿ ಲಕ್ಷ್ಮಿ ಏನಾದ್ಲು, ಸತ್ತೋಗ್ಬಿಟ್ಲಾ ಅಂತ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ಇಲ್ಲಿ ನೋಡ್ತಾ ಇರ್ತಾರೆ. ಇಲ್ಲಿ ಸುಪ್ರೀತಾ ಹೇಳ್ತಾಳೆ, ಅದಕ್ಕೆ ಈಗ ಸಮಾಧಾನ ಆಯ್ತಾ, ಅವಳು ಚೆನ್ನಾಗಿದ್ಲೋ ಅಥವಾ ಚೆನ್ನಾಗಿರ್ಲ್ವೋ ಅಥವಾ ತಲೆ ಸರಿ ಇರ್ಲ್ವೋ, ಹೆಂಗೋ ಒಟ್ಟಿಗೆ ಇದ್ಲು, ಆದ್ರೆ ಇಲ್ಲಿ ಕರ್ಕೊಂಬಂದು ನೀವು ಇವಳನ್ನು ಕೂಡ ಹಾಳು ಮಾಡಿದ್ರಿ ಅಂತೆಲ್ಲ ಜೋರಾಗಿ ಹೇಳ್ತಾ ಹೇಳ್ತಾ ಇರ್ತಾಳೆ. ಇಲ್ಲಿ ಕಾವೇರಿ, ಸುಪ್ರೀತಾ ನಾನೇನು ಬೇಕು ಅಂತೆಲ್ಲ ಮಾಡಿರ್ಲಿಲ್ವಲ್ಲ, ಅದೆಲ್ಲ ಸರಿಯಾಗ್ಲಿ ಅಂತ ಕರ್ಕೊಂಬಂದಿರೋದು ಮಾಡಿದ್ದು, ಈ ರೀತಿ ಆಗುತ್ತೆ ನನಗೆ ಗೊತ್ತಿರ್ಲಿಲ್ವಲ್ಲ ಅಂತೆಲ್ಲ ಕಾವೇರಿ ಕೂಡ ಹೇಳ್ತಾ ಇರ್ತಾಳೆ. ಅದಕ್ಕೆ ಸುಪ್ರೀತಾ ಹೇಳ್ತಾಳೆ, ಅದಕ್ಕೆ ಇವಾಗ ನಿಮ್ಗೆ ಸಮಾಧಾನ ಆಯ್ತಾ, ಇನ್ಮೇಲೆ ನಿಮ್ಮನ್ನ ಯಾರು ಕೂಡ ಕೇಳೋದಿಲ್ಲ, ನಿಮ್ಮನ್ನ ಪ್ರಶ್ನೆ ಕೂಡ ಮಾಡೋದಿಲ್ಲ, ನಿಮ್ಗೆ ಹೆಂಗ್ ಬೇಕಾ ಹಂಗಿರಿ ಅಂತೆಲ್ಲ ಸುಪ್ರೀತಾ ಹೇಳ್ತಾ ಇರ್ತಾಳೆ. ಇಲ್ಲಿ ಅಜ್ಜಿ ಮತ್ತೆ ಗಂಗಾ ಅವರೆಲ್ಲ ಪ್ರತಿಯೊಬ್ರು ಕೂಡ ಹೇಳ್ತಾ ಇರ್ತಾರೆ, ಅನ್ಯಾಯವಾಗಿ ಅವಳನ್ನ ಕಳಿಸ್ಬಿಟ್ರಲ್ಲ ಅಂತೆಲ್ಲ ಪ್ರತಿಯೊಬ್ರು ಕೂಡ ಕಾವೇರಿ ಮೇಲೆ ಆರೋಪ ಎಲ್ಲ ಮಾಡ್ತಾ ಇರ್ತಾರೆ. ಇಲ್ಲಿ ಪ್ರತಿಯೊಬ್ರು ಕೂಡ ಲಕ್ಷ್ಮಿ ಸುತ್ತೋಗ್ಬಿಟ್ಲು ಅಂತ ಹೇಳ್ತಾ ಇದಾರೆ. ಬಟ್ ಆದ್ರೆ ವೈಷ್ಣವ್ ಮಾತ್ರ ಇಲ್ಲ ಇಲ್ಲ, ಲಕ್ಷ್ಮಿಗೆ ಏನೂ ಆಗಿಲ್ಲ, ಅವ್ರು ಮನೆ ಹೋಗಿರ್ತಾರೆ, ಇವತ್ತು ಮಂಗಳವಾರ ಅಲ್ಲಿ ಪೂಜೆ ಮಾಡ್ಬೇಕಂತ ಮನೆ ಹೋಗಿರ್ತಾರೆ, ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ, ಬನ್ನಿ ಹೋಗೋಣ ಬನ್ನಿ ಹೋಗೋಣ ಅಂತ ಎಲ್ಲಾರನ್ನು ಕೂಡ ಕರಿತಾ ಇರ್ತಾರೆ. ಆದ್ರೆ ಇಲ್ಲಿ ಕೃಷ್ಣ ಹೇಳ್ತಾನೆ, ಇಲ್ಲಪ್ಪ ಅವಳೆಲ್ಲ ಹೋಗ್ಬಿಟ್ಟಿದ್ದಾಳೆ, ಇಲ್ಲ ಹಂಗೆಲ್ಲ ಅನ್ಬಾರ್ದು ಅಂತೆಲ್ಲ ಹೇಳ್ತಾ ಇರ್ತಾನೆ. ಇಲ್ಲ ಇಲ್ಲ ಅಪ್ಪ, ಇವತ್ತು ಮಂಗಳವಾರ, ಅವಳು ಮನೆ ಹತ್ರ ಇರ್ತಾರೆ, ಮನೆ ಕೀರಲ್ಲ, ಅವಳು ವೆಯ್ಟ್ ಮಾಡ್ತಿದ್ದಾಳೆ, ಬನ್ನಿ ಹೋಗೋಣ ಬನ್ನಿ ಹೋಗೋಣ ಅಂತ ಎಲ್ಲರನ್ನು ಕರ್ಕೊಂಡು ಅವನು ಮನೆ ಹತ್ರ ಹೋಗ್ಬೇಕಂತ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ಕಾವೇರಿ ಮಾತ್ರ ಒಂದ್ ಕಡೆ ಬಂದು ಅಂದ್ರೆ ಮುಖ ಮುಖ ತರ್ಕೊಂಡು ಅಂದ್ರು ಒಂದು ಕೊನೆ ಆಯ್ತು ಅಂತ ಅವಳು ಕೂಡ ಇಲ್ಲಿ ನಗ್ತಾ ಇರ್ತಾಳೆ. ಇಲ್ಲಿ ವೈಷ್ಣವ್ ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣ ಇಲ್ಲಿ ಪೂಜೆ ಮಾಡ್ಲಿಕ್ಕೆ ಅಂತ ಪ್ರತಿಯೊಂದು ಕೂಡ ರೆಡಿ ಮಾಡ್ತಾ ಇರ್ತಾನೆ. ಅಂದ್ರೆ ಯಾರು ಕೂಡ ಇರೋದಿಲ್ಲ, ಅವನೇ ಎಲ್ಲ ಪೂಜೆ ರೆಡಿ ಮಾಡ್ತಾ ಇರ್ತಾನೆ. ಒಂದು ಹಾರ ಕೂಡ ಹಾಕ್ತಾನೆ. ಓ ಈ ಹಾರ ಬೇಡ, ಇದಕ್ಕೆ ಒಂದು ವೈಟ್ ಹಾರ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಪ್ರತಿಯೊಂದು ಕೂಡ ರೆಡಿ ಮಾಡ್ತಾ ಇರ್ತಾನೆ. ಇದನ್ನೆಲ್ಲ ನಿಂತ್ಕೊಂಡು ಇಲ್ಲಿ ಅಜ್ಜಿ ಮತ್ತೆ ಕೃಷ್ಣ ಇವ್ರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಎಷ್ಟು ಹೇಳಿದ್ರು ಸಹ ಅವನು ಕೇಳೋದಿಲ್ಲ. ಇಲ್ಲ ಇಲ್ಲ, ಲಕ್ಷ್ಮಿ ಬರ್ತಾರೆ ಈಗ ಪೂಜೆ ಮಾಡ್ಲಿಕ್ಕೆ ಅಂತ, ನಾನು ರೆಡಿ ಮಾಡಲಿಲ್ಲ ಅಂದ್ರೆ ಬೈತಾರೆ ಅಂತೆಲ್ಲ ಅವನು ಕೂಡ ರೆಡಿ ಮಾಡ್ತಾ ಇರ್ತಾನೆ. ಆದ್ರೆ ಇವ್ರಿಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಿರೋದಿಲ್ಲ, ಏನ್ ಮಾಡ್ಲಿ ಇವನ್ಗೆ ಅಂತ ಅವ್ರು ನಿಂತ್ಕೊಂಡು ನೋಡ್ತಾ ಇರ್ತಾರೆ ಹೊರತು ಏನು ಕೂಡ ಮಾಡೋದಿಲ್ಲ. ಯಾಕಂದ್ರೆ ಹೇಳಿದ್ರು ಸಹ ಅವನು ಕೇಳೋದಿಲ್ಲ. ಇಲ್ಲಿ ಅಜ್ಜಿ ಬರ್ತಾರೆ, ಅಪ್ಪ ಇವತ್ತು ಪೂಜೆ ಮಾಡ್ಲಿಕ್ಕೆ ನೀವು ಹೋಗೋಕ್ ಹೋಗ್ಬೇಡ, ಯಾಕಂದ್ರೆ ದೀಪ ಕೂಡ ಹಚ್ಚಬಾರ್ದು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಜ್ಜಿ ಲಕ್ಷ್ಮಿ ಬರ್ತಾರೆ, ಲಕ್ಷ್ಮಿಗೆ ಏನೂ ಆಗಿಲ್ಲ ಅಂತ ಅವನು ಹೇಳ್ತಾ ಇರ್ತಾನೆ. ಇಲ್ಲಿ ಕೃಷ್ಣ ಕೂಡ ಅದೇ ರೀತಿ ಬರ್ತಾನೆ. ಇಲ್ಲಪ್ಪ ಸೂತ್ಕ ದೀಪ ಹಚ್ಚಬಾರ್ದು ಮನೇಲಿ ಅಂತೆಲ್ಲ ಹೇಳ್ತಾನೆ. ಅಪ್ಪ ಯಾರು ಹೇಳಿದ್ ನಿಮ್ಗೆ ಲಕ್ಷ್ಮಿ ಇಲ್ಲ ಅಂತ, ಲಕ್ಷ್ಮಿ ಇದ್ದಾರೆ ಸುಮ್ಮನೆ ಇರಿ ಅಂತ ಅವ್ರನ್ನೆಲ್ಲ ಕೂಡ ಬಾಯಿ ಮುಚ್ಚಿಸೋನು ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಅದೇ ರೀತಿ ದೀಪ ಕೂಡ ಹಚ್ತಾನೆ. ಇಲ್ಲಾಂದ್ರೆ ಲಕ್ಷ್ಮಿ ಬಂದು ನೀನ್ ರೆಡಿ ಮಾಡಿಲ್ಲ, ಪೂಜೆನ ಕರೆಕ್ಟಾಗಿ ಮಾಡಿಲ್ಲ ಅಂತೆಲ್ಲ ಬೈತಾಳೆ, ನಾವೀಗ ಕರೆಕ್ಟಾಗಿ ಮಾಡ್ಬೇಕು, ಅರಿಶಿನ ಕುಂಕುಮ ಹಚ್ಬೇಕು, ಪ್ರತಿಯೊಂದು ಕೂಡ ಮಾಡ್ಬೇಕು ಅಂತೆಲ್ಲ ಅವನು ಹೇಳ್ತಾ ಇರ್ತಾನೆ. ಆದ್ರೆ ಇವರೆಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇವರಿಬ್ರು ಕೂಡ ಏನು ಕೂಡ ಹೇಳೋದಿಲ್ಲ. ಈ ಕಾವೇರಿ ಎಲ್ಲೋಗ್ಬಿಟ್ಲ, ಹೇಳ್ಬೇಕಾಗಿರಲ್ಲ ಇಲ್ಲ ಅಂತೆಲ್ಲ ಅಜ್ಜಿ ಕೂಡ ಎಂದ್ಕೊಂಡು ಹೇಳ್ತಾ ಇರ್ತಾಳೆ. ಇಲ್ಲಿ ವೈಷ್ಣವ್ಗೆ ಅಜ್ಜಿ ಮತ್ತೆ ಕೃಷ್ಣ ಎಷ್ಟೇ ಹೇಳಿದ್ರು ಸಹ ಅವನು ಮಾತನ್ನ ಕೇಳೋದಿಲ್ಲ. ಅವನ ಪಾಡಿಗೆ ಅವನು ಪೂಜೆ ಮಾಡ್ಲಿಕ್ಕೆ ಪ್ರತಿಯೊಂದು ಕೂಡ ಅವನು ರೆಡಿ ಮಾಡ್ಕೊಂತ ಇರ್ತಾನೆ. ಅವರು ಬೇಡಪ್ಪ ಬೇಡಪ್ಪ ಅಂದ್ರೆ ಸಹ ಅವನು ಕೇಳೋದಿಲ್ಲ. ದೀಪ ಕೂಡ ಹಚ್ತಾನೆ. ಅದೇ ರೀತಿ ಪ್ರತಿಯೊಂದು ಕೂಡ ಮಾಡ್ಲಿಕ್ಕೆ ರೆಡಿ ಮಾಡ್ಕೊಂತ ಇರ್ತಾನೆ. ಇಲ್ಲಿ ಕಾವೇರಿ ಅವ್ರ ಅತ್ತೆ ಸಮಾಧಿ ಹತ್ರ ಬಂದ್ಬಿಟ್ಟು ಪ್ರತಿಯೊಂದು ಕೂಡ ಅಲ್ಲಿ ಪೂಜೆ ಮತ್ತೆ ಹಣ್ಣು ಹೂವ ಪ್ರತಿಯೊಂದು ಕೂಡ ಇಟ್ಟು ಜೋರಾಗಿ ಹೇಳ್ತಾ ಇರ್ತಾಳೆ. ಅತ್ತೆ, ನೀವ್ ಹೇಳಿದ್ರಲ್ಲ ಏನೋ ಜೋರಾಗಿ ಬರ್ತಾಳೆ, ಅದೇ ರೀತಿ ನೀವು ದೂರ ಆಗ್ತೀರಂತೆಲ್ಲ ಜೋರಾಗಿ ಹೇಳ್ತಾ ಇದ್ರಿ, ಏನು ಕೂಡ ಆಗಿಲ್ಲ, ತುಂಬಾ ಚೆನ್ನಾಗೇ ಇದೆ ಅಂತೆಲ್ಲ ಜೋರಾಗಿ ಅವಳು ಹೇಳ್ತಾ ಇರ್ತಾಳೆ. ನೋಡಿ, ನೀವ್ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ಪ್ರತಿಯೊಂದು ಕೂಡ ನಾನು ತಂದು ಇಟ್ಟಿದ್ದೀನಿ. ಅದೇ ರೀತಿ ನಿಮ್ಮ ಯಜಮಾನ್ರು ಮತ್ತೆ ನೀವು ಆರಾಮಾಗಿ ಖುಷಿಯಾಗಿರಿ ಅಂತೆಲ್ಲ ಹೇಳ್ತಾ ಇಲ್ಲಿ ಹೇಳ್ತಾ ಇರ್ತಾಳೆ. ಅದೇಗಿ ಸ್ವಲ್ಪ ತಾಗಿದ ತಕ್ಷಣ ಅವಳು ಹಿಂದಗಡೆ ತಿರುಗ್ತಾಳೆ. ತಕ್ಷಣ ಅಲ್ಲಿ ಕೀರ್ತಿ ಪ್ರತ್ಯಕ್ಷ ಆಗಿ ನಿಂತ್ಕೊಳ್ತಾಳೆ. ಆಂಟಿ ಏನ್ ಸಮಾಚಾರ ಅಂತೆಲ್ಲ ಅವಳು ಕೂಡ ಕೇಳ್ತಾಳೆ. ಅರೆ ನೀನ್ಯಾಕೆ ಬಂದೆ ಅಂತೆಲ್ಲ ಅವಳು ಕೂಡ ಕೇಳ್ತಾಳೆ. ಇಲ್ಲಿ ವೈಷ್ಣವ್, ಅಕ್ಕ ಗಂಗಕ್ಕ ಗಂಗಾ ಬನ್ನಿ ಅಕ್ಕ, ನೀವ್ಯಾಕೆ ಇಲ್ಲಿದ್ದೀರಾ ಅಂತೆಲ್ಲ ವೈಷ್ಣವ್ ಬಂದು ಕರಿತಾನೆ. ಅಲ್ಲಿ ಪೂಜೆ ರೆಡಿ ಮಾಡಿ ಸ್ವಲ್ಪ ಹೆಲ್ಪ್ ಮಾಡಿ ಬನ್ನಿ, ಇಲ್ಲ ಅಂದ್ರೆ ನಾನು ಆ ಲಕ್ಷ್ಮಿ ಬಂದ್ರೆ ಬೈಸ್ಕೊಂತ ನೋಡಿ ರೆಡಿ ಮಾಡಿಲ್ಲ ಹಂಗೆ ಹಿಂಗೆ ಅಂತ, ಬನ್ನಿ ಸ್ವಲ್ಪ ಹೆಲ್ಪ್ ಮಾಡಿ, ನಾನು ಹೋಗಿ ಈಗ ಒಂದು ಸೀರೆ ತಗೊಂಡ್ಬರ್ತೀನಿ, ಪ್ಲೀಸ್ ಬೇಗ ಬಂದು ರೆಡಿ ಮಾಡಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ಗಂಗಾ ಹೇಳ್ತಾಳೆ, ಹಣ ಸಾವು ಗೀವು ಅಂತ ಹೇಳ್ತಾ ಇರ್ತಾರೆ. ಅದೆಲ್ಲ ಏನು ಹೇಳೋಕ್ಬೇಡಿ ನೀವು, ಬನ್ನಿ ಇಲ್ಲಿ ನಾನು ರೆಡಿ ಮಾಡೋಕ್ ಪೂಜೆಗೆ, ಇವತ್ತು ಮಂಗಳವಾರ ವ್ರತ ಮಾಡ್ಬೇಕು ಅಂತೆಲ್ಲ ವೈಷ್ಣವ್ ಹೇಳ್ತಾ ಇರ್ತಾನೆ. ಆದ್ರೆ ಇಲ್ಲಿ ಗಂಗಾ ತುಂಬಾ ಅಳ್ತಾ ಇರ್ತಾಳೆ. ಅಣ್ಣಂಗೆ ಅರ್ಥ ಆಗ್ತಿಲ್ವಲ್ಲ ಏನ್ ಮಾಡೋದು ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಎಷ್ಟು ಹೇಳಿದ್ರು ಸಹ ವೈಷ್ಣವ್ ಕೂಡ ಕೇಳೋದಿಲ್ಲ. ಬನ್ನಿ ಅಕ್ಕ ಬನ್ನಿ ಬೇಗ ಎಲ್ಲ ರೆಡಿ ಮಾಡ್ಬೇಕು ಅಂತ ಕೈ ಹಿಡ್ಕೊಂಡು ಕರ್ಕೊಂಡು ಕೆಳಗಡೆ ಹೋಗ್ತಾನೆ. ಇಲ್ಲಿ ಕಾವೇರಿ ಹಿಂದಗಡೆ ಹಿಂಗೆ ತಿರುಗುತ್ತಾಳೆ. ತಿರುಗಿದ ತಕ್ಷಣ ಅಲ್ಲಿ ಕೀರ್ತಿ ಪ್ರತ್ಯಕ್ಷ ಆಗ್ತಾಳೆ. ಅರೆ ನೀನ್ ಯಾಕೆ ಬಂದೆ ಇಲ್ಲಿ ಅಂತೆಲ್ಲ ಕಾವೇರಿ ಕೇಳ್ತಾಳೆ. ನಾನು ಇಲ್ಲೇ ಇದ್ದೀನಿ ಆಂಟಿ, ನಾನು ಇಲ್ಲೇ ಇರ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಂದ್ರೆ ನಾನು ಲಾಸ್ಟ್ ಮೀಟ್ ಆಗಿದ್ದೆ ಯಾವಾಗ ಅಂತೆಲ್ಲ ಮತ್ತೆ ಕೇಳ್ತಾ ಇರ್ತಾಳೆ ಕಾವೇರಿನ. ಲಾಸ್ಟ್ ಮೀಟ್ ಆಗಿದ್ದು ಬೆಟ್ಟದಲ್ಲಿ ಅಂತೆಲ್ಲ ಕೀರ್ತಿ ಹೇಳ್ತಾ ಇರ್ತಾಳೆ. ಅದಾಗಿ ಸ್ವಲ್ಪ ತಕ್ಷಣ ಈ ಕಡೆಯಿಂದ ಅಂದ್ರೆ ಅವ್ರ ಅತ್ತೆ ಕೂಡ ಬರ್ತಾಳೆ. ಕಾವೇರಿ ನಾನು ಬಂದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಂದ್ರೆ ನೀನ್ ಕರೆದೆ ನಾನು ಬಂದೆ ಅಂತೆಲ್ಲ ಅವಳ ಅತ್ತೆ ಕೂಡ ಅದೇ ರೀತಿ ಹೇಳ್ತಾಳೆ. ಯಾಕಂಟಿ ಹೇಗಿದ್ದೀರಾ ಅಂತೆಲ್ಲ ಈ ಕಡೆ ಕೀರ್ತಿ ಕೂಡ ಕೇಳ್ತಾಳೆ, ಈ ಕಡೆ ಅವ್ರ ಅತ್ತೆ ಕೂಡ ಕೇಳ್ತಾಳೆ. ಅವ್ರಿಗೆ ತಲೆ ಕೆಟ್ಟೋಗುತ್ತೆ, ಇವ್ರು ಯಾಕೆ ಬಂದ್ರು ಇಲ್ಲಿ ಅಂತೆಲ್ಲ ಅವಳಿಗೆ ತಲೆ ಕೆಡಿಸ್ಕೊಂಡು ಅಲ್ಲಿಂದ ಹೋಗ್ಲಿಕ್ಕೆ ಅಂತ ಹೊರಟೋಗ್ತಾಳೆ. ಆಂಟಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತೆಲ್ಲ ಇಬ್ರು ಕೂಡ ಹಿಂದೆನೆ ಬರ್ಲಿಕ್ಕೆ ಶುರು ಮಾಡ್ತಾಳೆ. ಅವಳು ಕಾರ್ ತಗೊಂಡು ಕೂಡ ಅಲ್ಲಿಂದ ಹೋಗ್ಲಿಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾಳೆ. ಇಲ್ಲಿ ವೈಷ್ಣವ್ ಮನೇಲಿ ಕೃಷ್ಣ ಪ್ರತಿಯೊಬ್ಬರು ಕೂಡ ಕಾಲ್ ಮಾಡಿ ಹೇಳ್ತಾ ಇರ್ತಾನೆ. ಅಂದ್ರೆ ಈ ರೀತಿ ಲಕ್ಷ್ಮಿ ಸುತ್ತೋಗಿದ್ದಾಳೆ ಅನ್ನೋ ವಿಷಯನ ತಿಳಿಸ್ಲಿಕ್ಕೆ ಅಂತ ಅವನು ಫೋನ್ ಮಾಡ್ತಾನೆ ಭಾಗ್ಯಗೆ. ತಕ್ಷಣ ವೈಷ್ಣವ್ ಬಂದ್ರು, ಅಪ್ಪ ಏನ್ ಮಾಡ್ತೀರ ನೀವು, ಲಕ್ಷ್ಮಿ ಚೆನ್ನಾಗಿದ್ದಾರೆ, ಏನೂ ಆಗಿಲ್ಲ, ನೀವು ಯಾರು ಕೂಡ ಕಾಲ್ ಮಾಡಂಗಿಲ್ಲ ಅಂತ ಪ್ರತಿಯೊಬ್ರು ಕೂಡ ಫೋನ್ ಕಿತ್ಕೊಂಡು ಸ್ವಿಚ್ ಆಫ್ ಮಾಡಿ ಇಟ್ಕೊಂತಾನೆ. ಆದ್ರೆ ಇಲ್ಲಪ್ಪ, ತವ್ರ ಮನೆಗೆ ಫಸ್ಟ್ ಹೇಳ್ಬೇಕು ಅಂತೆಲ್ಲ ಅಜ್ಜಿ ಹೇಳ್ತಾರೆ. ಆದ್ರೆ ಅವನು ಮಾತನ್ನ ಕೇಳೋದಿಲ್ಲ. ಇಲ್ಲಿ ಲಕ್ಷ್ಮಿ ಕಾರಲ್ಲಿ ಹೋಗ್ಬೇಕಾದ್ರೆ ಫಸ್ಟು ಈ ದೆವ್ವಗಳಿಗೆ ಒಂದ್ ಗತಿ ಕಾಣಿಸ್ಬೇಕು, ಮಂತ್ರೋದಿ ಕರ್ಕೊಂಡು ಹೋಗಿ ಒಂದ್ ಏನಾದ್ರು ಮಾಡಿಸ್ಬೇಕು ಅಂತೆಲ್ಲ ಕಾರಲ್ಲಿ ಅಂದ್ಕೊಂಡು ಹೋಗ್ತಾ ಇರ್ತಾಳೆ. ಹೋಗೋ ಟೈಮಲ್ಲಿ ಕೂಡ ಅಲ್ಲಿ ಕೀರ್ತಿ ಮತ್ತೆ ಅಡ್ಡ ಬರ್ತಾಳೆ. ಸ್ಟಾಪ್ ಮಾಡು, ಸ್ಟಾಪ್ ಸ್ಟಾಪ್ ಮಾಡಿ ಅಂತ ಬರ್ತಾಳೆ. ದೆವ್ವ ತಾನೆ ಅಂದ್ಕೊಂಡು ಕಾವೇರಿ ಅಲ್ಲಿಂದ ಡ್ರೈವ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತಾಳೆ. ಅದೇ ರೀತಿ ಅವಳಿಗೆ ತಲೆ ಕೆಟ್ಟೋಗುತ್ತೆ, ಏನ್ ಮಾಡ್ಲಿ ಇವರಿಗೆ ಅಂತ, ಎಲ್ಲ ಕಡೆ ಬಂದು ಕಾಡ್ತಾ ಇದಾರಲ್ಲ ಅಂತ ಅಲ್ಲಿಂದ ಅವಳು ಸ್ವಲ್ಪ ದೂರ ಮುಂದೆ ಬಂದು ಗಾಡಿನ ಸ್ಟಾಪ್ ಮಾಡ್ತಾಳೆ. ಇಲ್ಲಿ ಗೊಂಬೆ ಆಡ್ಸೋನು ಮತ್ತೆ ಬರ್ತಾನೆ. ಏನಾಯ್ತು, ಯಾಕೆ ಬಂದೆ ಅಂತೆಲ್ಲ ಕಾವೇರಿ ಮತ್ತೆ ಎಳೆದು ಕೇಳ್ತಾಳೆ. ಇನ್ ಮುಂದೆ ಎಲ್ಲ ಒಳ್ಳೇದೇ ಆಗುತ್ತೆ ಅಂತೆಲ್ಲ ಕಾವೇರಿಗೆ ಹೇಳ್ತಾ ಇರ್ತಾನೆ. ಸರಿ ಆಯ್ತು, ಇಲ್ಲಿಂದ ಹೊರಟೋಗು ಅಂತ ಕಾವೇರಿ ಹೇಳ್ತಾಳೆ. ಅದೇ ರೀತಿ ಹೇಳಿ ಇನ್ನೇನ್ ತಿರುಗೋಬೇಕು ಹಿಂದಗಡೆ ಅಲ್ಲಿ ಮತ್ತೆ ಪ್ರತ್ಯಕ್ಷ ಆಗ್ತಾಳೆ ಕೀರ್ತಿ. ಏನ್ ಆಂಟಿ ಇಷ್ಟು ಬೇಗ ಮುಂದೆ ಬಂದ್ಬಿಟ್ರಾ ಅಂತೆಲ್ಲ ಕೀರ್ತಿ ಕೇಳ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.